ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ನೀವೆಲ್ಲ globel warming ಬಗ್ಗೆ ಕೇಳೇ ಇರ್ತೀರಾ. globel warming ಬಗ್ಗೆ ವಿಡಿಯೋಗಳು, ಮಾಹಿತಿ ಕೊಡುವಂತ ವಿಡಿಯೋಗಳನ್ನು ನಾವು ನೋಡಿದ ತಕ್ಷಣ ಅದನ್ನು ಸ್ಕಿಪ್ ಮಾಡ್ತೀವಿ. ಯಾಕಂದ್ರೆ ಇವ್ರ ಭಾಷಣ ಇದ್ದಿದೆ globel warming, ಮರ ಕಡಿಯೋದು, ಅದು ಇದು ಅಂತ ಹೇಳ್ತಾನೆ ಇರ್ತಾರೆ ಅನ್ನೋದು. ಯಾರು ಅಷ್ಟಾಗಿ ಸೀರಿಯಸ್ ತಗೊಂಡಿಲ್ಲ. ನಾವು ಕೂಡ ಸೀರಿಯಸ್ ತಗೊಂಡಿಲ್ಲ ಹಿಂದೆ, ಒಂದು ಹತ್ತು ವರ್ಷ ಹಿಂದೆ, ಹದಿನೈದು ವರ್ಷ ಹಿಂದೆ. ಇವಾಗ ಕೂಡ ನಾವು ಸೀರಿಯಸ್ ಆಗಿ ತಗೊಂಡಿಲ್ಲ. ಶುದ್ಧ ಕನ್ನಡದಲ್ಲಿ ಹೇಳ್ಬೇಕಂತಂದ್ರೆ globel warming ಅಂದ್ರೆ ಭೂಮಿ ಬಿಸಿ ಆಗ್ತಿದೆ. ಸೊ ವಿಡಿಯೋ ಫುಲ್ ನೋಡಿ, ಅಂಡರ್ಸ್ಟ್ಯಾಂಡಿಂಗ್ ಆಗುವಂಗೆ ಹೇಳ್ತೇನೆ. ತುಂಬಾ ಟೆಕ್ನಿಕಲಿ ಆಗಿ, ತುಂಬಾ ಸೈಂಟಿಫಿಕ್ ಸೈಡ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡಲ್ಲ. ಭೂಮಿ ದಿನೇ ದಿನ ಬಿಸಿ ಆಗ್ತಿರುವ ಪರ್ಸೆಂಟೇಜ್ ನೋಡಿದ್ರೆ ಭಯ ಆಗ್ತದೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ರೌಂಡ್ ಆಗಿರುವ ಭೂಮಿನ ಒಂದು ಅಗ್ನಿಕುಂಡದ ಮೇಲೆ ನಾವು ಮನುಷ್ಯರೆಲ್ಲ ಸೇರಿ ಇಟ್ಟುಬಿಟ್ಟಿದ್ದೇವೆ. ಈ ವರ್ಷ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ ಹೀಟ್ ಎಲ್ಲ ಕಡೆ, ಹಲವಾರು ಸಿಟಿಗಳಲ್ಲಿ fifty degree Celsius. Can you imagine fifty degree Celsius heat? ಭೂಮಿ ಬಿಸಿಯಾಗಿದೆ. ಎಷ್ಟೋ ಜನ ಈ ಭೂಮಿಯ ಬಿಸಿಯಿಂದ ಸಫೋಕೇಶನ್ ಆಗಿ ಸತ್ತಿದ್ದಾರೆ. ಎಷ್ಟೋ ಜನ ಈ ಭೂಮಿಯ ಬಿಸಿಯಿಂದ ಸಫೋಕೇಶನ್ ಆಗಿ ರೋಡ್ ರೋಡಲ್ಲೇ ಬಿದ್ದೋಗ್ತಿದ್ದಾರೆ. ಇದರಲ್ಲಿ ನಾನು ಕೂಡ ಒಬ್ಬ. ಲಾಸ್ಟ್ ಟೈಮ್, ಲಾಸ್ಟ್ ಮಂತ್ ನಾನು ಬಾಂಬೆಗೆ ಹೋಗಿದ್ದೆ. ನಾನು ಇಷ್ಟೊಂದು ಬಿಸಿ ತಡ್ಕೊಳ್ಳಲಾರದೆ ಹೈ ಡಿಹೈಡ್ರೇಟ್ ಆಗಿ ರೋಡಲ್ಲೇ ಬಿದ್ದುಬಿಟ್ಟೆ. ಇಮ್ಯಾಜಿನ್, ನನಗೆ ಆಶ್ಚರ್ಯವಾಯಿತು, ನಾನು ಬಿದ್ಬಿಟ್ನಾ, ಇಷ್ಟೊಂದು ಕೇರ್ ತಗೊಳ್ಳುವಂತ, ಬಾಡಿ ಬಗ್ಗೆ ಕೇರ್ ತಗೊಳ್ಳುವಂತ, ಡೈಟ್ ಮಾಡುವಂತ ನಾನು ಬಿದ್ಬಿಟ್ನಾ ಅಂತೇಳಿ ಆಶ್ಚರ್ಯ ಆಯಿತು. ಡಾಕ್ಟರ್ ಹೇಳಿದ್ರು, it is because of global warming. ಭೂಮಿ ಇಷ್ಟೊಂದು ಬಿಸಿ ಆಗ್ತಿದೆ, ನಾವು ಅಲ್ಲಲ್ಲಿ ಇವಾಗಲೇ ಜಸ್ಟ್ ಬೀಳ್ತಾ ಇದ್ದೇವೆ. ಇಮ್ಯಾಜಿನ್ ಇನ್ ಫ್ಯೂಚರ್, ಒಂದು ಹತ್ತು ವರ್ಷ ನಂತರ, ಹದಿನೈದು ವರ್ಷ ನಂತರ, ಐವತ್ತು ವರ್ಷದ ನಂತರ ನಮ್ಮ ಭೂಮಿ ಎಷ್ಟೊಂದು ಬಿಸಿ ಆಗ್ತಿರ್ಬೋದು, ನಮ್ಮ ಜನಗಳು ಹೇಗೆ ಇದನ್ನು ಸಹಿಸ್ಕೊಳ್ತಿರ್ಬೋದು ಅಂತ ಹೇಳಿ ಎಣಿಸಿದ್ರೇನೆ ಭಯವಾಗ್ತದೆ. ನಮ್ಮ ಫ್ಯೂಚರ್ ಜನರೇಷನ್ ಬಗ್ಗೆ ಎಣಿಸಿದ್ರೆ ರಿಯಲಿ ತುಂಬಾ ಭಯವಾಗುತ್ತೆ. ಭೂಮಿ ಬಿಸಿಯಾಗಲು ಮೊದಲ ಕಾರಣ ಮರಗಳಿಂದ, ಗ್ರೀನರಿಯಿಂದ ಸಿಗುವಂತ ಫ್ರೀ ಆದ ಆಕ್ಸಿಜನ್ ನಾವೇನು ಉಸಿರಾಡ್ತೀವೋ, ಈ ಆಕ್ಸಿಜನ್ಗೆ ಮನುಷ್ಯರು ಬಿಡುವಂತ ಕಾರ್ಬನ್ ಡೈಆಕ್ಸೈಡ್ ತಡೆ ಆಗ್ತದೆ. ಅದರಿಂದ ಭೂಮಿ ಬಿಸಿ ಆಗ್ತದೆ. ಭೂಮಿ ಬಿಸಿ ಆಗುವುದರಿಂದ ನಮಗೆ ಸಫೋಕೇಶನ್ ಆಗುತ್ತೆ. ಸಫೋಕೇಶನ್ ಆಗಿ ಉಸಿರಾಟ ತೊಂದರೆಯಾಗಿ ನಾವು ನಿಂತಲ್ಲೇ ಬಿದ್ದುಬಿಡ್ತೀವಿ. ಎಷ್ಟೋ ಜನರ ಸಾವು ಕೂಡ ಸಂಭವಿಸಿದೆ. ಸೌದಿಯಲ್ಲಿ, ಮೆಕ್ಕದಲ್ಲಿ ಐನೂರಕ್ಕಿಂತ ಮೇಲೆ ಜನ ಸತ್ತಿದ್ದಾರೆ ಅಂದ್ರೆ ತಿಳ್ಕೊಳ್ಳಿ. ಸೌದಿಯಲ್ಲಿ, ಗಲ್ಫ್ ಕಂಟ್ರಿಗಳಲ್ಲಿ ಮರ ಗಿಡಗಳು ಕಮ್ಮಿ ಇದೆ, ಅದರಿಂದ ಆಕ್ಸಿಜನ್ ಕಮ್ಮಿ ಇದೆ. ಆಲ್ರೆಡಿ ಆ ಪ್ರದೇಶಗಳು ಹೀಟ್ ಇರುವಂತ ಪ್ರದೇಶಗಳೇ. ಗಲ್ಫ್ ಕಂಟ್ರಿಗಳಲ್ಲಿ ಮರ ಗಿಡಗಳಿಲ್ಲ, ಹೇಗೆ ಅವರು ಉಸಿರಾಡ್ತಾರೆ ಅಂತ ನೀವು ಅನ್ಕೊಳ್ಬಹುದು. ಲಕಿಲಿ ಏರಲ್ಲಿ ಕೂಡ ಆಕ್ಸಿಜನ್ ಇದೆ. ಭಾರತದಲ್ಲಿ ಕೂಡ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ ನಷ್ಟು ಹೀಟ್ ಜಾಸ್ತಿ ಆಗಿದೆ ಅಂದ್ರೆ ಆಶ್ಚರ್ಯವಾಗುತ್ತೆ. ಅದರಲ್ಲೂ ಬೆಂಗಳೂರಿನಲ್ಲೂ ಈ ವರ್ಷ ಅಂತೂ ಎಷ್ಟೊಂದು ಹೀಟ್ ಇದೆ ಅಂತ ನೀವೆಲ್ಲ ಅನುಭವಿಸಿದ್ದೀರಾ. ಮನುಷ್ಯರು ಉಪಯೋಗಿಸುವಂತಹ ಮನುಷ್ಯ ನಿರ್ಮಿತ ಒಂದೊಂದು ವಸ್ತುವಿನಿಂದಲೂ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಆಗುತ್ತದೆ. ಫಾರ್ ಎಕ್ಸಾಂಪಲ್, ಫ್ಯಾಕ್ಟ್ರಿಯಿಂದ ಬರುವಂತಹ ಕೊಳಕು ಹೊಗೆ ಇರ್ಬೋದು, ಫ್ಯಾಕ್ಟ್ರಿಯಿಂದ ಬಿಡುವಂತಹ ಕೊಳಕು ನೀರಾಗಿರ್ಬೋದು, ನಾವು ಯೂಸ್ ಮಾಡುವಂಥ computer, fridge, T V, makeup ಐಟಮ್ಸ್ಗಳು ಎಲ್ಲದರಿಂದಲೂ carbon dioxide ಉತ್ಪತ್ತಿ ಆಗುತ್ತೆ. ಈ ಕಾರ್ಬನ್ ಡೈಆಕ್ಸೈಡ್ ನಮ್ಮ ನ್ಯಾಚುರಲ್ ಆಕ್ಸಿಜನ್ ವಿರುದ್ಧ ಶೀಲ್ಡ್ ಆಗಿ ಕೆಲಸ ಮಾಡ್ತದೆ. ಆಕ್ಸಿಜನ್ ನ ಫುಲ್ ಮುಚ್ಚಿರುವಂತ ಗ್ಲಾಸ್ ನ ಜಾರ್ನೊಳಗಿಟ್ರೆ ಹೇಗಾಗುತ್ತೆ, ಅದೇ ರೀತಿ ಗ್ಲಾಸ್ ನ ಜಾರ್ ನೀವು ಕಾರ್ಬನ್ ಡೈಆಕ್ಸೈಡ್ ಅಂತ ತಿಳ್ಕೊಳ್ಳಿ. ಹಾಗಾದ್ರೆ ಈ ಕಾರ್ಬನ್ ಡೈಆಕ್ಸೈಡ್ ಅಗೇನ್ಸ್ಟ್ ಆಕ್ಸಿಜನ್ fight ಮಾಡಬೇಕಾದ್ರೆ ನಮಗೆ ತುಂಬಾ ಮಾತ್ರದಲ್ಲಿ ಆಕ್ಸಿಜನ್ ಅಗತ್ಯವಿರುತ್ತೆ. ಹಾಗಾದ್ರೆ ಈ ಆಕ್ಸಿಜನ್ ಎಲ್ಲಿಂದ ಸಿಗುತ್ತೆ ನಮಗೆ? ಮರ ಗಿಡಗಳಿಂದ ಸಿಗುತ್ತೆ. ಮರ ಗಿಡಗಳ ಅವಸ್ಥೆ ನಿಮಗೆ ಗೊತ್ತೇ ಇದೆ. ಭಾರತದಲ್ಲಿ ಮರ ಗಿಡಗಳು ಕಮ್ಮಿ ಆಗುವ ನೇರ ನೇರ ಆರೋಪ ನಾವು ಸರ್ಕಾರದ ಪಾಲಿಟಿಷಿಯನ್ಸ್ಗಳಿಗೆ ಕೊಡ್ಬೋದು. ಈ ಕರಪ್ಟ್ ಪಾಲಿಟಿಷಿಯನ್ಗಳಿಂದಲೇ ನಮ್ಮ ಭೂಮಿಯಲ್ಲಿರುವ ಮರ ಗಿಡಗಳು ಕಮ್ಮಿ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ನೀವು ಬೆಂಗಳೂರನ್ನೇ ತಗೊಳ್ಳಿ. ಬೆಂಗಳೂರಿನಲ್ಲಿ ಐದು ವರ್ಷ ಮೊದಲು ಖಾಲಿಯಾಗಿದ್ದಂಥ ಸ್ಥಳಗಳೆಲ್ಲ ಈಗ ಬಿಲ್ಡಿಂಗ್ಗಳಾಗಿ ಖಾಲಿ ಪ್ರದೇಶಗಳೇ ನೀವು ಕಾಣ್ತಾ ಇಲ್ಲ. ಅದರಲ್ಲೂ ಈ ಕಾಂಗ್ರೆಸ್ ಗವರ್ಮೆಂಟ್ ಬಂದ ನಂತರ ಒಂದೊಂದು ಕಿಲೋಮೀಟರ್ಗೂ ಹತ್ತತ್ತು ಬಿಲ್ಡಿಂಗ್ಗಳು, ಹೊಸ ಹೊಸ ಬಿಲ್ಡಿಂಗ್ಗಳು ಆಗುವುದನ್ನು ನೀವು ಕಾಣಬಹುದು. ಕೇವಲ ಕಾಂಗ್ರೆಸ್ ಅನ್ನು ಬ್ಲೇಮ್ ಮಾಡ್ತೇನೆ ಅಂತ ಹೇಳಿ ತಿಳ್ಕೊಳ್ಬೇಡಿ. ದೇಶದಲ್ಲಿರುವ ಎಲ್ಲಾ ರಾಜಕೀಯ ಪಕ್ಷಗಳ ಎಲ್ಲಾ ರಾಜಕೀಯ ಪಾಲಿಟಿಷಿಯನ್ಸ್ಗಳು ಇವರಿಗೆ ಕೇವಲ ಭೂಮಿ ಮಾರಾಟ ಮಾಡಿ ಹಣ ಗಳಿಸುವುದು ಒಂದೇ ಉದ್ದೇಶ. ಭೂಮಾಫಿಯಾ ಅಂತ ನಾವು ಹೇಳ್ತೇವೆ, ಅದೇ ಒಂದೇ ಉದ್ದೇಶ. ಅವರು ಎಷ್ಟೋ ಕೆರೆಗಳಿಗೆ ಮಣ್ಣು ಮುಚ್ಚಿಸಿ ಭೂಮಿಯಾಗಿ ಮಾಡಿ ಮಾರಾಟ ಮಾಡಿದ್ದಾರೆ. ಕಳೆದ ನೂರ ಇನ್ನೂರು ವರ್ಷಗಳಿಂದ ಮನುಷ್ಯರು ಎಷ್ಟೊಂದು ಗ್ರೋ ಆಗಿದ್ದೇವೆ ನಾವಂದ್ರೆ, ನೂರ ಇನ್ನೂರು ವರ್ಷಗಳು ಬೇಡ, ಐವತ್ತು ವರ್ಷಗಳೇ ಹಿಡ್ಕೊಳ್ಳೋಣ. ಎಷ್ಟೊಂದು ಬಿಲ್ಡಿಂಗ್ಸ್ಗಳಾಗಿವೆ, ಎಷ್ಟೊಂದು ಡೆವಲಪ್ಮೆಂಟ್ಗಳಾಗಿವೆ. ನಮ್ಮ ಅಗತ್ಯಕ್ಕೆ ಬೇಕಿರುವ ಎಲ್ಲಾ ವಸ್ತುಗಳನ್ನು ನಾವು ಭೂಮಿಯಲ್ಲಿರುವ ಖನಿಜಗಳಿಂದಲೇ ತೆಗೆದುಕೊಂಡು ಮಾಡ್ತಾ ಇದ್ದೇವೆ. ಅದು ಕಲ್ಲಾಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ಕಬ್ಬಿಣಗಳಾಗಿರ್ಬೋದು, ಕಿಟಕಿಗಳು, ಬಾಗಿಲುಗಳು, ಎಲ್ಲಾ ರೀತಿಯ ವಸ್ತುಗಳು ಮಾನವನಿಗೆ ಬೇಕಾದದ್ದು ಭೂಮಿಯಿಂದಲೇ ಅಗ್ದಿ ಅಗ್ದು ತೆಗೆದು ನಾವು ಭೂಮಿಯನ್ನ ಖಾಲಿ ಮಾಡ್ತೇವೆ. ಸರ್ಕಾರಗಳನ್ನು ನಡೆಸುವಂತ ಪಾಲಿಟಿಷಿಯನ್ಗಳಿಗೆ ಗುಡ್ಡೆಗಳು, ಕಾಡುಗಳು, ಕೆರೆಗಳು ಯಾವುದು ಬೇಡ ಅವರಿಗೆ. ಅವರುಗಳಿಗೆ ಭೂಮಾಫಿಯಾ ಮಾಡಿ ಅದರಿಂದ ಹಣ ಬಂದ್ರೆ ಸಾಕು ಅಷ್ಟೇ. ಜನಸಂಖ್ಯೆ ಹೆಚ್ಚಾದ ಕೂಡಲೇ ಎಲ್ಲಾ ರೀತಿಯ ಡೆವಲಪ್ಮೆಂಟ್ಗಳನ್ನು ಸರ್ಕಾರ ಕೂಡ ಮಾಡಬೇಕಾಗುತ್ತೆ. ಅದನ್ನು ಬೇಡ ಅಂತ ಹೇಳಕ್ಕಾಗಲ್ಲ. ಅದು ಹೈವೇಸ್ಗಳಾಗಿರ್ಬೋದು, ರೈಲ್ವೆ ಲೈನ್ಸ್ಗಳಾಗಿರ್ಬೋದು, ಫ್ಯಾಕ್ಟ್ರೀಸ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳಾಗಿರ್ಬೋದು, ಮಾಲ್ಸ್ಗಳಾಗಿರ್ಬೋದು. ಇದನ್ನೆಲ್ಲ ಮಾಡುವಾಗ ಎಷ್ಟೊಂದು ಮರ ಕಡಿಯುತ್ತೆ ನೋಡಿ, ಎಷ್ಟೊಂದು ಮರಗಳನ್ನು ಕಡಿದು ಮಾಡಿದ್ದಾರೆ ಅಂತ ನನ್ಗೆ ಗೊತ್ತೇ ಇದೆ. ಒಂದು ಹೈವೇ ಮಾಡಬೇಕಾದ್ರೆ ಸಾವಿರ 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 ಮರಗಳನ್ನು ಕಡಿತಾರೆ. ಒಂದು ಮಾಲ್ ಮಾಡಬೇಕಿದ್ರೆ ಅಲ್ಲಿದ್ದ ಮರಗಳನ್ನ ಕಡ್ದೇ ಮಾಡ್ತಾರೆ. ನಾವು ಮನೆ ಕಟ್ಟಬೇಕಾದ್ರೂ ನಾವು ಸುತ್ತಮುತ್ತ ಇರುವ ಮನೆಗಳನ್ನು ಮರಗಳನ್ನು ಕಡ್ದೇ ನಾವು ಮನೆ ಕಟ್ತೀವಿ. ವೆಸ್ಟರ್ನ್ ಕಂಟ್ರಿಗಳಲ್ಲಿ ಬೃಹದಾಕಾರವಾದ ಬೆಳೆದಂತ ಮರಗಳನ್ನು ಕಡಿಯಕ್ಕೆ ಹೋಗ್ತಿಲ್ಲ. ಅದಕ್ಕೆ ಅವ್ರಿಗೆ ಟೆಕ್ನಿಕ್ ಇದೆ. ಅದನ್ನು ಭೂಮಿಯಿಂದ ಆಳದಿಂದ ಅವರು ಬುಡ ಸಮೇತ ಅದನ್ನು ಎತ್ತಿ ಬೇರೆ ಕಡೆ ಅದನ್ನು ಪ್ಲಾಂಟ್ ಮಾಡ್ತಾರೆ. ನಮ್ಮಲ್ಲಿ ಹಾಗಿಲ್ಲ. ನಮ್ಮಲ್ಲಿ ಯಾವುದೇ ಒಂದು ಹೈವೇ ಮಾಡಬೇಕಾದ್ರೆ, ಮೆಟ್ರೋ ಮಾಡಬೇಕಾದ್ರೆ, ರೈಲ್ವೆ ಲೈನ್ ಮಾಡಬೇಕಾದ್ರೆ ಸಾವಿರ ಸಾವಿರ ಮರಗಳನ್ನು ಕಡಿಯಲಾಗುವುದು. ಅವೈಜ್ಞಾನಿಕವಾಗಿ ನಮ್ಮ ಎಲ್ಲಾ ಕಾರ್ಯಗಳು, ಭಾರತದಲ್ಲಿ ನಡೆಯುವ ಎಲ್ಲಾ ಪ್ರೋಗ್ರೆಸಿಂಗ್ ಕಾರ್ಯಗಳು ಅವೈಜ್ಞಾನಿಕವಾಗಿಯೇ ಮಾಡ್ತಾರೆ. ಎಲ್ಲಾ ಮರಗಳು ಬೃಹದಾಕಾರವಾಗಿ ಬೆಳೆದ ಮರಗಳನ್ನು ಕಡಿದು ಕಡಿದೇ ಮಾಡ್ತಾರೆ. ಈ ಸಾರಿ ಬೆಂಗಳೂರಿನಲ್ಲಿ ಮಳೆ ಬಂದಾಗ ಮುನ್ನೂರಕ್ಕಿಂತ ಹೆಚ್ಚು ಮರಗಳು ಬಿದ್ದು. ಮೊದಲೆಲ್ಲ ಸ್ಕೂಲ್ಗಳಲ್ಲಿ ವನ ಮಹೋತ್ಸವ ಅಂತ ಮಾಡ್ತಿದ್ವಿ ನಾವು. ಗಿಡ ಸಸಿಗಳನ್ನ ನಡ್ತಾ ಇದ್ವಿ. ಎಲ್ಲಾ ಸ್ಕೂಲ್ಗಳು ಇನ್ವಾಲ್ವ್ ಆಗಿ ಸಸಿಗಳನ್ನ ನಡ್ತಾ ಇದ್ವಿ. ಆವಾಗ ಅದೇ ಗಿಡಗಳು ಈಗ ಬೃಹದಾಕಾರ ಮರವಾಗಿ ಬೆಳೆದು ನಮಗೆ ಗಾಳಿ, ನೀರು, ತಂಪು ಎಲ್ಲ ಕೊಡ್ತಾ ಇದೆ. ಆದ್ರೆ ಈಗ ಆ ಒಂದು ಕಾರ್ಯಕ್ರಮನೇ ಇಲ್ಲ. ಮರ ನೆಡುವಂತ, ವನ ಮಹೋತ್ಸವ ಮಾಡುವಂತ ಕಾರ್ಯಕ್ರಮನೇ ಇಲ್ಲ. ಈಗ ಗ್ರೀನರಿ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಆರ್ಟಿಫಿಷಿಯಲ್ ಆಗಿ ಎಲ್ಲ ಮರ ಗಿಡಗಳಂತ ಡ್ರೆಸ್ಗಳನ್ನು ಹಾಕೊಂಡು ನಾವು ಫೋಟೋ ತೆಗಿತಾರೆ. ಮರ, ಆರ್ಟಿಫಿಷಿಯಲ್ ಮರ ಇಟ್ಕೊಂಡು ಫೋಟೋ ತೆಗೆದು ಮಕ್ಕಳಿಗೆ ಸ್ಕೂಲಲ್ಲಿ ಗ್ರೀನರಿ ಪ್ರೋಗ್ರಾಮ್ ಮಾಡ್ತಿದ್ವಿ. ಏನು ಹಾಸ್ಯಾಸ್ಪದ ನೋಡಿ. ಇನ್ನು ಹಲವಾರು ಜನ ಅನ್ಕೊಳ್ಬೋದು, ನಮ್ಗೇನ್ ಬಿಡಿ, ನಮ್ಮ ಲೈಫ್ ಅರ್ಧ ಹೋಗಿದೆ, ಇನ್ನು ಅರ್ಧ ಲೈಫ್ ಇನ್ನೇನು ಮುಗಿಯುತ್ತೆ, ನಮ್ಮ ಫ್ಯೂಚರ್ ಜನರೇಷನ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ. ಫ್ಯೂಚರ್ ಅಲ್ಲಿ ಕೂಡ ಮನುಷ್ಯರಾಗಿ ಹುಟ್ಟಿ ಬರೋದು ನಾವುಗಳೇ. ನಾವು ಸತ್ತಾದ ನಂತರ ನಮ್ಮ ಆತ್ಮಗಳು ಇನ್ನೊಂದು ಮನುಷ್ಯನ ದೇಹದಲ್ಲಿ ಒಳಗುತ್ತೆ. ಅದೇ ರೀತಿ ನಾವು ಇವತ್ತು ಇಲ್ಲಿರ್ಬೋದು, ಭಾರತದಲ್ಲಿರ್ಬೋದು, ಮುಂದೆ ಇನ್ಯಾವುದೇ ದೇಶದಲ್ಲಿ ಇನ್ಯಾವುದೇ ಪ್ರಾಣಿಯಾಗಿ ಹುಟ್ಟಬಹುದು.
ಭೂಮಿಯ ಬಿಸಿಯಿಂದ ಆಗುವಂತಹ ಎಲ್ಲಾ ತೊಂದರೆಗಳನ್ನು ಮುಂದೆ ಅನುಭವಿಸುವವರು ನಾವುಗಳೇ. ಭೂಮಿಯ ಬಿಸಿಯನ್ನು ಕಮ್ಮಿ ಮಾಡಲು ನಾವೇನ್ ಮಾಡಬೇಕು? ಮರ ಗಿಡಗಳನ್ನು ಜಾಸ್ತಿ ಬೆಳೆಸಬೇಕು. ನಾವು ಬೆಳೆಸ್ತೀವಾ? ಖಂಡಿತ ಬೆಳೆಸಲ್ಲ. ಬೆಳೆಸಕ್ಕೆ ಜಾಗನೇ ಇಲ್ಲ, ಎಲ್ಲಿ ಬೆಳೆಸೋದು? ಬೆಂಗಳೂರಲ್ಲಿ ನೋಡಿ, ತರ್ಟಿ ಫೋರ್ಟಿಯಲ್ಲಿ ಫೋರ್ಟಿ ಸಿಕ್ಸ್ಟಿಯಲ್ಲಿ ಮನೆ ಇರುತ್ತೆ. ಮನೆ ಸುತ್ತಮುತ್ತ ಮರಗಳನ್ನು ಬೆಳೆಸಲು ಜಾಗನೇ ಇಲ್ಲ. ಅಂತಹ ಬಾಂಬೆ, ಬೆಂಗಳೂರು, ದಿಲ್ಲಿಗಳಲ್ಲಂತೂ ಸ್ಥಳನೇ ಇಲ್ಲ. ಅದೇ ರೀತಿ ಎಲ್ಲಾ ಸಿಟಿಗಳು ಡೆವಲಪ್ ಆಗುತ್ತೆ, ಎಲ್ಲ ಎಲ್ಲಾ ಕಡೆ ಕೂಡ ಬಿಲ್ಡಿಂಗ್ಸ್ ಆಗುತ್ತೆ, ಮಾಲ್ಗಳಾಗುತ್ತೆ. ಮರ ಬೆಳೆಸಲು ಸ್ಥಳನೇ ಇಲ್ಲ. ನಾವು ಮರ ಬೆಳೆಸೋದು ಸಾಧ್ಯನೇ ಇಲ್ಲ. ಬಿಲ್ಡಿಂಗ್ಸ್ ಅನ್ನು ಕಟ್ಟಲಿಕ್ಕೆ ಬೇಕಾದಂತಹ ಎಲ್ಲ ಖನಿಜಗಳನ್ನು ನಾವು ಭೂಮಿಯಿಂದ ತೆಗೆದು ಅಂತ ಹೇಳಿದೆ ನಾನು. ಅದನ್ನು ಬಂದ್ ಮಾಡ್ತೀವ ನಾವು? ಖಂಡಿತ ಬಂದ್ ಮಾಡಲ್ಲ. ಭೂಮಾಫಿಯಾ ಮಾಡಿ ಆಲ್ರೆಡಿ ಕೆರೆಗಳನ್ನೆಲ್ಲ ಮುಚ್ಚಾಕಿದ್ದಾರೆ. ಭೂಮಿಯನ್ನೆಲ್ಲ ರಾಜಕಾರಣಿಗಳು ಮಾರ್ಬಿಟ್ಟಿದ್ದಾರೆ. ಅದನ್ನ ನಿಲ್ಲಿಸ್ತಾರಾ? ಅದು ಕೂಡ ನಿಲ್ಲಿಸಲ್ಲ. ಆದ್ರೆ ಮುಂಬರುವ ದಿನಗಳಲ್ಲಿ ಭೂಮಿ ಮತ್ತಷ್ಟು ಬಿಸಿಯಾಗಿ ನಾವೆಲ್ಲ ಸಾಯುವುದು ಖಂಡಿತ ಅಂತ ಹೇಳ್ತೀರಾ? ನಾವೆಲ್ಲ ರೋಡ್ ರೋಡಲ್ಲಿ ಬಿದ್ದು ಸಾಯುವಂತ ದಿನಗಳು ಬರ್ಬೋದಾ? ಖಂಡಿತ ಬರ್ಬೋದು. ಇದನ್ನು ನಿಲ್ಸಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕೆಂದ್ರೆ ಮನುಷ್ಯ ಪ್ರಯತ್ನ ಕೂಡ ಪಡಲ್ಲ. ಇವಾಗ ಕೊರೋನಾದಿಂದ ನಾವು ಹೇಗೆ ರೋಡ್ ರೋಡಲ್ಲಿ ಬಿದ್ದು ಸತ್ಯೋ, ಕೊರೋನಾ ಬಂದಂತ ಮನುಷ್ಯರೆಲ್ಲ ರೋಡ್ ರೋಡಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದು ಸಾಯ್ತಾರೋ, ಅದೇ ರೀತಿ ಮುಂದೊಂದಿನ globel warming ಇಂದ ಜನ ಸತ್ರು, ಅಲ್ಲಿ ಸತ್ರು, ಇಲ್ಲಿ ಸತ್ರು ಅನ್ನೋ ನ್ಯೂಸ್ಗಳು ಕೇಳುವುದರಲ್ಲಿ ಆಶ್ಚರ್ಯ ಏನಿಲ್ಲ. ಭೂಮಿ ಎಷ್ಟೊಂದ ತಡೆದುಕೊಳ್ಳುತ್ತೆ? ಭೂಮಿಯಲ್ಲಿರುವ ಖನಿಜ ಸಂಪನ್ಮೂಲಗಳನ್ನೆಲ್ಲ ನಾಶ ಮಾಡಿ, ಭೂಮಿಯಲ್ಲಿರುವ ವನ್ಯಜೀವಿ ಪ್ರಾಣಿ ಪಕ್ಷಿಗಳನ್ನೆಲ್ಲ ನಾಶ ಮಾಡಿ ಬದುಕುತ್ತಿರುವ ನಾವು ಮನುಷ್ಯರು ಮುಂದೊಂದು ದಿನ ಇದೇ ರೀತಿ ರೋಡ್ ರೋಡಲ್ಲಿ ಬಿದ್ದು ಸಾಯುವುದು ಖಂಡಿತ. ನಮಗೆ ಇದು ಬರಬೇಕಾದಂತೆ. ಜೈ ಹಿಂದ್, ಜೈ ಕರ್ನಾಟಕ.